ಏನು ಇವತ್ತು ಬೃಹತ್ ಪ್ರತಿಭಟನೆ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಮಾಡ್ತಾ ಇದ್ದೀವಿ. ಇದು ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಒಂದೂವರೆ ವರ್ಷ ಆಯ್ತು ರಾಜ್ಯಭಾರಕ್ಕೆ ಬಂದು. ಏನ್ ಗ್ಯಾರಂಟಿಗಳು ಕೊಟ್ಟಿದ್ರು ಅವರು, ಎಲ್ಲಾ ಗ್ಯಾರಂಟಿಗಳು ಆಗ್ಲಿ, ಯಾವುದೇ ಒಂದ್ ಎರಡ್ ಸಾವಿರ ರೂಪಾಯಿ ದುಡ್ಡು ಹಾಕೋದಾಗ್ಲಿ, ಅಕ್ಕಿ ಕೊಡುವ ಯೋಜನೆ ಆಗ್ಲಿ, ಎಲ್ಲಾನು ಕೂಡ ಅವ್ರ ಕೈಲಿ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೇಕು ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಏನೋ ಒಂದು ಮಾಡ್ಬೇಕು ಅಂತಂದ್ರೆ ನಮ್ ಜೀವನ ಹೆಂಗೋ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ, ಸಂಸಾರ ಸಂಸಾರ ನಡ್ಕೊಂಡು ಹೋಗುತ್ತೆ. ಆದ್ರೂನು ನಾವು ಅದು ಮಕ್ಕಳಿಗೆ ಏನೋ ಒಂದು ಕೊಡ್ತೀನಿ ಅಂತಂದ್ರೆ ಸಾಲ ಮಾಡಿ ಅವ್ರಿಗೆ ಕೊಡೋದು ದೊಡ್ಡದಲ್ಲ. ಅದೇ ರೀತಿ ಜನಸಾಮಾನ್ಯರು ಏನೋ ಮಕ್ಳ ತರ, ತಾಯಿ ತಂದೆ ತರ ಸರ್ಕಾರ ಇರುತ್ತೆ. ನೀವು ಸಾಲದ ಹೊರೆ ಹೊತ್ಕೊಂಡು ಈ ಜನಕ್ಕೆ ಎರಡ್ ಸಾವಿರ ರೂಪಾಯಿ ಕೊಡೋಂತ ಯೋಜನೆಯನ್ನ ನಾನು ನಮ್ಮ ಇಡೀ ನಮ್ಮ ಕರ್ನಾಟಕ ಜನತೆ ಆಗ್ಲಿ, ತಾಯಿ ತಂದೆ ಇದ್ದಕ್ಕೆ, ಅಕ್ಕ ತಂಗಿದ್ರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಸಾಲದ ಹೊರೆಯನ್ನ ಜನರ ತಲೆ ಮೇಲೆ ಇಟ್ಟು ಯಾವ ಮಕ್ಳುನು ನನಗೆ ಅದನ್ನ ಕೊಡ್ಸಿ ಇದನ್ನ ಕೊಡ್ಸಿ ಅಂತ ಕೇಳಲ್ಲ. ಆ ತರ ಜ ನಮ್ಮ ಜನ ಕೇಳಲ್ಲ. ಕೊಡ್ತೀವಿ ಅಂತಂದ್ರೆ ಕೊಡಿ ಅಂತಾರೆ. ಆದ್ರೆ ಇದಕ್ಕೆಲ್ಲಾನು ಒಂದು ಬ್ಲೂ ಪ್ರಿಂಟ್ ತಯಾರಿ ಇಲ್ಲದೆ ಬೇರೆ ಆಡಳಿತಕ್ಕೆ ಬರ್ಬೇಕು ಅಂತ ಒಂದು ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಈ ಒಂದು ಕೆಲಸವನ್ನ ಮಾಡಿದೆ. ಇವತ್ತು ಏನು ಪೆಟ್ರೋಲ್ ಡೀಸೆಲ್ ದರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಒಂದು ಏರಿಕೆ ಆದ್ರೆ ಮಾತ್ರ ಕಚ್ಚಾ ಎಣ್ಣೆ ರೇಟು ಬ್ಯಾರಲ್ಗೆ ಇಷ್ಟು ಅಂತ ಬರುತ್ತೆ. ಅವಾಗ ಇಲ್ಲಿ ನಾವು ಚೇಂಜ್ ಮಾಡಬೇಕಾಗುತ್ತೆ. ಇವತ್ತು ಸರ್ಕಾರ ನಡ್ಸಕ್ಕೆ ಆಗ್ತಾ ಇಲ್ಲ. ಏನು ಅಕ್ಕಿ ಕೊಟ್ರಿ, ಅಕ್ಕಿ ಐದು ಕೆಜಿ ಕೊಟ್ರಿ, ಇವಾಗ ಐದು ಕೆಜಿ ಅಲ್ಲ ಮೂರು ಕೆಜಿಗೆ ಬಂದಿದೆ. ಪೆನ್ಷನ್ ನ ಸ್ಟಾಪ್ ಮಾಡಿದೀರಾ, ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಜನ ಸಾಮಾನ್ಯರಿಗೆ, ಬಡ ಜನರಿಗೆ ಈಗ ಪೆಟ್ರೋಲ್ ಡೀಸೆಲ್ ದರವನ್ನ ಏರಿಕೆ ಮಾಡಿ ನೀವೇನು ಇವತ್ತು ಮಾಡಿದೀರಾ, ಇದನ್ನ ನಾವು ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಯಾವಾಗ ಜನ ವಿರೋಧ ವಿರೋಧಿಯಾಗಿ ನೀವು ಏನೊಂದು ಯೋಜನೆಯನ್ನ ತಂದ್ರಿ, ನಾವಂತೂ ಸುಮ್ಮನೆ ಇರಲ್ಲ. ನಮ್ ಜೆ ಡಿ ಎಸ್ ಪಕ್ಷದಿಂದ ನಾವು ನಮ್ಮ ಒಂದು ಧ್ವನಿಯನ್ನ ನಾವು ಜನಪರವಾಗಿ ಎತ್ತುತ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಏನ್ ಹೆಸರು ಕೊಡ್ತೀವಿ? ಸರ್ಕಾರಕ್ಕೆ ಏನ್ ಹೆಸರು ಕೊಡ್ತೀರಾ ಮೇಡಮ್?
ಸರ್ಕಾರಕ್ಕೆ ಈ ಕೂಡಲೇ ಈ ಪೆಟ್ರೋಲ್ ಡೀಸೆಲ್ ದರ ಏನ್ ಏರಿಕೆ ಮಾಡಿದ್ದಾರೆ ಅದು ಕೂಡಲೇ ರದ್ದು ಮಾಡಬೇಕು ಅಂತ ನಾವು ನಮ್ಮ ಪಕ್ಷದ ವತಿಯಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನೀವು ಯಾವ ರೀತಿಯಾಗಿ ಆಕ್ರೋಶ
ಸರ್, ಖಂಡಿತವಾಗ್ಲೂ ಎಲ್ಲರಿಗೂ ತುಂಬಾ ಬೇಜಾರಾಗಿದೆ. ಇವ್ರು ಆಲ್ರೆಡಿ ಕೊಟ್ಟಿರುವಂತ ಯಾವ ಗ್ಯಾರಂಟಿಗಳನ್ನು ಸಕ್ಸಸ್ ಮಾಡಿಲ್ಲ. ಈಗ ಈ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಎಲ್ಲರಿಗೂ, ಜನಸಾಮಾನ್ಯರಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಬಟ್ ನಮ್ಗೇನ್ ಬೇಜಾರಂದ್ರೆ ಹಳೆ ಕಾಲದ ತರ ನಾವು ಮತ್ತೆ ಸೈಕಲ್ಗೆ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ಮಾಡ್ತಾ ಇದ್ದಾರೋ. ನಾವಂತೂ ಖಂಡಿತವಾಗ್ಲೂ ಇವ್ರು ಪೆಟ್ರೋಲ್ ದರ ಮಾಡಿದ್ರೆ ಗಾಡಿಗಳು ಉಪಯೋಗಿಸಲ್ಲ. ಎಲ್ಲರೂ ಮಹಿಳೆಯರು ಇನ್ಮೇಲೆ ಸೈಕಲ್ ತಗೊಂಡು ಉಪಯೋಗಿಸೋಣ ಅಂತಿದೀವಿ ಸರ್.
ಮೇಡಮ್, ಗ್ಯಾರಂಟಿಗಳ ಯೋಜನೆಗಳು ಎಲ್ಲ ತಲುಪ್ತಾ ಇದೆ ಮೇಡಮ್ ಇನ್ನು?
ಯಾವ ಯಾವ ಗ್ಯಾರಂಟಿಗಳು ತಲುಪ್ತಾ ಇಲ್ಲ. ಎಲ್ಲಾನು ಅವ್ರು ಬೋಗಸ್ ಮಾಡ್ತಾ ಇದಾರೆ. ಅಕ್ಕಿ ಕೊಡೋ ವಿಚಾರದಲ್ಲಾಗ್ಲಿ, ಈ ಎರಡು ಸಾವಿರ ರೂಪಾಯಿ ಬರೋಂತ ವಿಚಾರ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಸೊ ಇವ್ರು ಚುನಾವಣೆ ಟೈಮಲ್ಲಿ ಮಾತ್ರ ಕೆಲವ್ರಿಗೆ ಬಂದಿದೆ. ಆ, ಮತ್ತೆ ಪೆನ್ಷನ್ಗಳು ಬರ್ತಾ ಇಲ್ಲ. ಎಲ್ಲ ಒಂದು ಅವರು ಸ್ಟಾಪ್ ಮಾಡಿದ್ದಾರೆ. ಸುಮ್ಮನೆ ಅವ್ರು ಗೆಲ್ಲಕ್ಕೋಸ್ಕರ ಕೊಟ್ಟಿದ್ದಂತ ಗ್ಯಾರಂಟಿಗಳೆಲ್ಲ ವಿಫಲರಾಗಿ.